Walk ಸ್ವಾತಂತ್ರ್ಯದ ಹೆಸರಿನಲ್ಲಿ ಖಲಿಸ್ತಾನಿಗಳ ಅಟ್ಟಹಾಸವನ್ನ ಮುಚ್ಚಿಡ್ತಾ ಇದೆ ಬ್ರಿಟನ್ ಸರ್ಕಾರ. ಬ್ರಿಟನ್ನಲ್ಲಿ ಭಾರತದ ವಿದೇಶಾಂಗ ಸಚಿವ ಡಾಕ್ಟರ್ S Jaishankar ಅವರ ಮೇಲೆ ದಾಳಿಗೆ ಯತ್ನ. ಭಾರತದ ವಿದೇಶಾಂಗ ಸಚಿವರಿಗೆ ಅಲ್ಲಿ ರಕ್ಷಣೆ ಇಲ್ಲ ಅಂದ ಮೇಲೆ ಅಲ್ಲಿರುವ ಭಾರತೀಯರ ಪರಿಸ್ಥಿತಿ ಹೇಗಿರಬೇಕು? ಬ್ರಿಟನ್ನಲ್ಲಿ ಖಲಿಸ್ತಾನಿಗಳು ಚಿಗುರಿಕೊಳ್ಳುವುದಕ್ಕೆ ಕಾರಣ ಏನು? ಇಷ್ಟೆಲ್ಲ ನಡೀತಾ ಇದ್ರೂ ಬ್ರಿಟನ್ ಸರ್ಕಾರ ಬಾಯಿ ಮುಚ್ಕೊಂಡು ಕೂತಿರೋದು ಯಾಕೆ? ನಮಸ್ಕಾರ. ಲಂಡನ್ನಲ್ಲಿ ಭಾರತದ ವಿದೇಶಾಂಗ ಸಚಿವ ಡಾಕ್ಟರ್ S Jaishankar ಅವರ ಮೇಲೆ ಖಲಿಸ್ತಾನಿಗಳು ದಾಳಿ ಮಾಡುವುದಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ. ಅವರ ಮುಂದೆನೆ ಭಾರತದ ಧ್ವಜವನ್ನ ಹರಿದು ಛಿದ್ರ ಛಿದ್ರಗೊಳಿಸಿ ಅವರ ಮೈ ಮೇಲೆ ಎರಗೋದಕ್ಕೆ ಮುಂದಾಗಿದ್ದಾರೆ. ಇಷ್ಟೆಲ್ಲ ಘಟನೆಗಳು ನಡೀತಾ ಇದ್ರೂ ಕೂಡ ಅಲ್ಲಿನ ಪೊಲೀಸರು ಮಾತ್ರ ಕೈ ಕಟ್ಟಿಕೊಂಡು ತುಟಿಕ್ ಪಿಟಿಕ್ ಅನ್ನದೆ ಬಾಯಿ ಮುಚ್ಕೊಂಡಿದ್ರು. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಒಂದು ದೇಶದ ವಿದೇಶಾಂಗ ಸಚಿವರಿಗೆ ಈ ರೀತಿಯಾಗಿ ಆಗ್ಬೇಕಾದ್ರೆ ಅಲ್ಲಿರುವಂತವರು ಯಾವ ರೀತಿಯಾಗಿ ಭಯವನ್ನ ಪಟ್ಕೊಂಡು ಅಲ್ಲಿ ಅವರು ಜೀವನವನ್ನ ನಡೆಸ್ತಾ ಇರಬಹುದು. ಲಂಡನ್ನಲ್ಲಿ ಖಲಿಸ್ತಾನಿಗಳು ಈ ರೀತಿಯಾಗಿ ಬಾಲ ಬಿಚ್ಚುತ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಅಲ್ಲಿ ಖಲಿಸ್ತಾನಿ ಉಗ್ರರಿಗೆ ಬೆಂಬಲವನ್ನ ನೀಡುವಂತಹ ಪೊಲಿಟಿಕಲ್ ಲಾಬಿನೇ ಪ್ರಾರಂಭ ಆಗ್ಬಿಟ್ಟಿದೆ. ಪೊಲಿಟಿಕಲ್ ಲಾಬಿ ನಡೀತಾ ಇದೆ. ಖಲಿಸ್ತಾನಿಗಳು ಅಲ್ಲಿನ ಆಡಳಿತದಲ್ಲಿ ಲಾಬಿಯನ್ನ ಕ್ರಿಯೇಟ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಅಲ್ಲಿನ ಕಾನೂನು ಸುವ್ಯವಸ್ಥೆಯಲ್ಲೂ ಕೂಡ ತಮ್ಮದೇ ಆದಂತಹ ಒಂದು ರೀತಿಯ ಲಾಬಿಯನ್ನ ಕ್ರಿಯೇಟ್ ಮಾಡುವುದರಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಯಾವಾಗೆಲ್ಲ ಈ ಖಲಿಸ್ತಾನಿಗಳು ತಮ್ಮ ಬಾಲವನ್ನ ಬಿಚ್ಚುತ್ತಾರೋ, ತಮ್ಮ ಆಟಾಟೋಪವನ್ನೆಲ್ಲ ಪ್ರಾರಂಭಿಸ್ತಾರೋ, ಆಗ ಈ ಲಾಬಿ ಅವರನ್ನ ರಕ್ಷಿಸುತ್ತೆ. ಹಾಗಾಗಿ ಅಲ್ಲಿ ಅವರು ತಮ್ಮ ಕುಕೃತ್ಯಗಳನ್ನ ಬಹಳ ಸಲೀಸಾಗಿ ನಡೆಸ್ಕೊಂಡು ಹೋಗಬಹುದು. ಸೊ ಈ ಸಪೋರ್ಟ್ ಇರೋದ್ರಿಂದಾನೇ ಖಲಿಸ್ತಾನಿಗಳು ತಮ್ಮ ದುಷ್ಕೃತ್ಯಗಳನ್ನ ಅಲ್ಲಿ ಬಹಳ ಸಲೀಸಾಗಿ ನಡೆಸ್ಕೊಂಡು ಹೋಗಬಹುದು. ಖಲಿಸ್ತಾನಿಗಳು ನಡೆಸ್ತಾ ಇರುವಂತಹ ದುಷ್ಕೃತ್ಯಗಳನ್ನ, ಹಿಂಸೆಗಳನ್ನ ಫ್ರೀಡಮ್ ಆಫ್ ಸ್ಪೀಚ್ ನ ಹೆಸರಿನಲ್ಲಿ ಅಲ್ಲಿನ ಸರ್ಕಾರ ಯಾವ ರೀತಿಯಾಗಿ ನೋಡಿಯೂ ನೋಡದೇ ಇರುವಂತೆ ಕಣ್ಣು ಮುಚ್ಚಿ ಕೂತಿದೆ ಅನ್ನೋದಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳನ್ನ ನಾನು ಕೊಡ್ತೀನಿ. ಲಂಡನ್ನಲ್ಲಿ ಎಮರ್ಜೆನ್ಸಿ ಸಿನಿಮಾ ರಿಲೀಸ್ ಆಗಿ ಅಲ್ಲಿ ಪ್ರದರ್ಶನವನ್ನ ಕಂಡಿತ್ತು. ಆ ಸಿನಿಮಾವನ್ನ ನೋಡೋದಕ್ಕೆ ಸಾಕಷ್ಟು ಭಾರತೀಯರು ಥಿಯೇಟರ್ಗೆ ಹೋಗಿದ್ರು. ಅಲ್ಲಿ ಖಲಿಸ್ತಾನಿಗಳು ಬಂದು ಈ ಸಿನಿಮಾ ಪ್ರದರ್ಶನ ಆಗಬಾರ್ದು ಅಂತ ಹೇಳಿ ದೊಡ್ಡ ಗಲಭೆಯನ್ನೇ ನಡೆಸಿದ್ರು, ಗಲಾಟೆಯನ್ನ ಮಾಡಿದ್ರು. ಥಿಯೇಟರ್ನಲ್ಲಿ ಇಷ್ಟು ದೊಡ್ಡ ಗಲಭೆ ಆಗ್ತಾ ಇರ್ಬೇಕಾದ್ರೆ ಆ ಥಿಯೇಟರ್ನ ಮಾಲೀಕರು ಮಾತ್ರ ಬಾಯಿ ಮುಚ್ಕೊಂಡಿರ್ತಾರೆ. ಸಿನಿಮಾ ನೋಡೋದಕ್ಕೆ ಹೋಗಿದ್ದಂತಹ ಜನರು ಪೊಲೀಸರನ್ನ ಪ್ರಶ್ನಿಸ್ತಾರೆ, ಖಲಿಸ್ತಾನಿಗಳು ಇಷ್ಟೊಂದು ಗಲಭೆಯನ್ನ ಮಾಡ್ತಾ ಇದ್ರು ಕೂಡ ನೀವು ಯಾಕೆ ಸುಮ್ನೆ ಇದ್ದೀರಾ ಅಂತ ಹೇಳಿ. ಅದಕ್ಕೆ ಆ ಪೊಲೀಸರು ಪ್ರೊಟೆಸ್ಟ್ ಮಾಡುವಂತ ಹಕ್ಕು ಅವರಿಗೆ ಇದೆ ಅಂತ ಹೇಳಿ ಜನರ ಬಾಯಿ ಮುಚ್ಚಿಸ್ತಾರೆ.
ಒಂದು ರಿಪೋರ್ಟ್ ಇದೆ, ಡಸ್ ಗವರ್ನಮೆಂಟ್ do god ಅಂತ ಹೇಳಿ. ಆ ಒಂದು ರಿಪೋರ್ಟ್ನಲ್ಲಿ ಲಂಡನ್ನಲ್ಲಿ ಖಲಿಸ್ತಾನಿ ಉಗ್ರರ ಅಟ್ಟಹಾಸ ಯಾವ ರೀತಿಯಾಗಿ ರೇಸ್ ಆಯಿತು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳಿದೆ, ಸಾಕಷ್ಟು ಉದಾಹರಣೆಗಳನ್ನ ಆ ರಿಪೋರ್ಟ್ನಲ್ಲಿ ನೀಡಲಾಗಿದೆ. UK ಅಥಾರಿಟಿಯ ಅಂಡರಲ್ಲೇ ಈ ಖಲಿಸ್ತಾನಿಗಳು ಚಿಗುರಿಕೊಂಡ್ರು, ಬೆಳ್ಕೊಂಡ್ರು ಅಂತ ಹೇಳಿ ಆ ಒಂದು ವರದಿಯಲ್ಲಿ ಇದೆ. ಭಕ್ತಿಯ ಹೆಸರಿನಲ್ಲಿ, ನಂಬಿಕೆಯ ಹೆಸರಿನಲ್ಲಿ ಸಿಖ್ ಎಕ್ಸ್ಟ್ರೀಮಿಸ್ಟ್ ಗ್ರೂಪ್ಗಳು ಧಾರ್ಮಿಕ ಸ್ಥಳಗಳನ್ನ ಬಳಸಿಕೊಂಡು ಅವುಗಳಿಂದ ಫಂಡನ್ನ ಕಲೆಕ್ಟ್ ಮಾಡಿ ಆ ಫಂಡನ್ನ ಬಳಸಿಕೊಂಡು ದ್ವೇಷವನ್ನ ಹರಡುವಂತಹ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳಿ ಆ ವರದಿಯಲ್ಲಿದೆ. ಸಿಖ್ ಅನ್ನುವಂತಹ ಹಣೆಪಟ್ಟಿಯನ್ನ, ಒಂದು ಹೆಸರನ್ನ ಬಳಸಿಕೊಂಡು ಅಲ್ಲಿನ ರಾಜಕೀಯ ವ್ಯವಸ್ಥೆಯಲ್ಲಿ ತಮಗೆ ಬೇಕಾದಂತಹ ಸ್ಥಾನಗಳನ್ನ ಪಡೆದುಕೊಳ್ಳುವಂತಹ ತಂತ್ರವನ್ನ ಕೂಡ ಹೂಡ್ತಿದೆ ಅನ್ನುವಂತಹ ಮಾಹಿತಿಯು ಕೂಡ ಈ ಒಂದು ವರದಿಯಲ್ಲಿದೆ. ಬ್ರಿಟಿಷ್ ಕೊಲಂಬಿಯಾದ ಮಾಜಿ ಸಚಿವ ಉಜ್ಜಲ್ ದೋಸಾಂಜಿ ಅವರನ್ನ ಯಾವ ರೀತಿಯಾಗಿ ಥಳಿಸಿದ್ರು ಅನ್ನುವಂತಹ ಮಾಹಿತಿಯೂ ಇದೆ. UK government ಪಂಜಾಬ್ನಲ್ಲಿ ನರಮೇಧವನ್ನ ಮಾಡಿದವರೇ ಇಲ್ಲೂ ಕೂಡ ಈ ರೀತಿಯಾಗಿ ಹಿಂಸಾಚಾರಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರಗಳನ್ನ ನೋಡ್ತಾ ಇಲ್ಲ. ಬದಲಾಗಿ ಖಲಿಸ್ತಾನಿಗಳು ಮಾಡ್ತಾ ಇರುವಂತಹ ಹಿಂಸಾತ್ಮಕ ಕೃತ್ಯಗಳನ್ನ ಫ್ರೀಡಮ್ ಆಫ್ ಸ್ಪೀಚ್ ನ ಹೆಸರಿನಲ್ಲಿ ಮುಚ್ಚಿಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ವಾಕ್ ಸ್ವಾತಂತ್ರ್ಯದ ಹೆಸರಿನಲ್ಲಿ ಟೆರರಿಸ್ಟ್ಗಳನ್ನ ಬೆಂಬಲಿಸ್ತಾ ಇದೆ. ಭಾರತದ ವಿದೇಶಾಂಗ ಸಚಿವರಿಗೆ ಅಲ್ಲಿ ರಕ್ಷಣೆ ಇಲ್ಲ ಅಂತಾದ ಮೇಲೆ ಅಲ್ಲಿರುವಂತಹ ಭಾರತೀಯರಿಗೆ ಎಷ್ಟರ ಮಟ್ಟಿಗೆ ರಕ್ಷಣೆ ಇರಬಹುದು, ಅವರು ಎಷ್ಟರ ಮಟ್ಟಿಗೆ ಭಯದಿಂದ ಅಲ್ಲಿ ಜೀವಿಸ್ತಾ ಇರಬಹುದು ಅನ್ನುವಂಥದ್ದನ್ನ ನೀವೇ ಯೋಚನೆ ಮಾಡಿ. ಅಲ್ಲಿರುವಂತಹ ಭಾರತೀಯರೇ ಹೇಳ್ಕೊಳ್ತಾರೆ, ನಮಗೆ ಇಲ್ಲಿ ಬದುಕೋದಕ್ಕೆ ಬಹಳ ಭಯ ಆಗ್ತಾ ಇದೆ, ಬಹಳ ಭಯದಿಂದ ನಾವಿಲ್ಲಿ ಬದುಕ್ತಾ ಇದ್ದೇವೆ, ನಮಗೆ ಜೀವ ಬೆದರಿಕೆ ಇದೆ, ಯಾವಾಗ ಏನು ಬೇಕಾದ್ರೂ ಇಲ್ಲಿ ನಡಿಬಹುದು, ಯಾವಾಗ ಯಾರು ಬಂದು ನಮ್ಗೆ ಏನು ಮಾಡ್ತಾರೋ ಅನ್ನುವಂಥದ್ದು ನಮಗೂ ಗೊತ್ತಿಲ್ಲ, ಯಾವಾಗ ಇವರು ಬಂದು ನಿಮ್ಮ ದೇಶಕ್ಕೆ ಹೋಗಿ ಅಂತ ನಮ್ಮನ್ನ ಕಳಿಸ್ತಾರೋ ಅದೂ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಬಹಳ ಭಯದಿಂದ ನಾವಿಲ್ಲಿ ಜೀವಿಸ್ತಾ ಇದ್ದೇವೆ ಅನ್ನುವಂತಹ ಮಾಹಿತಿಯನ್ನ ಅಲ್ಲಿರುವಂತಹ ಭಾರತೀಯರು ನೀಡಿದ್ದಾರೆ. ಇದನ್ನೆಲ್ಲ ನೋಡಿದಾಗ ನಿಮಗೂ ಅನಿಸಬಹುದು, ಖಲಿಸ್ತಾನಿ ಉಗ್ರರ ಅಟ್ಟಹಾಸ ಯಾವ ರೀತಿಯಾಗಿದೆ ಅಂತ. ಇಷ್ಟೆಲ್ಲ ಹಿಂಸಾತ್ಮಕ ಕೃತ್ಯಗಳನ್ನ ಇವರು ಮಾಡ್ತಾ ಇದ್ರು ಕೂಡ ಅಲ್ಲಿನ ಸರ್ಕಾರ ಅವರ ಮೇಲೆ ಒಂದೇ ಒಂದು ಕೇಸನ್ನ ದಾಖಲಿಸ್ತಾನೆ ಇಲ್ಲ. ಅವರು ಮಾಡಿದ್ದಕ್ಕೆಲ್ಲ ಜೈ ಅಂತ್ಕೊಂಡು ಅವ್ರು ಹೇಗೆ ಬೇಕೋ ಹಾಗಿರ್ಲಿ ಅಂತ ಅವರನ್ನ ಫ್ರೀಯಾಗಿ ಬಿಟ್ಬಿಟ್ಟಿದೆ. ಹೀಗೆ ನಡೀತಾ ಹೋದ್ರೆ ಮುಂದೊಂದು ದಿನ ಇಡೀ ಬ್ರಿಟನ್ ಅನ್ನ ಇದು ಆವರಿಸಿಕೊಳ್ಳೋದ್ರಲ್ಲಿ ಆಶ್ಚರ್ಯ ಇಲ್ಲ. ಅದಕ್ಕೂ ಮೊದಲು ಮುಸ್ಲಿಂ ಮತಾಂಧತೆ ಮತ್ತು ಖಲಿಸ್ತಾನ ಮತಾಂಧತೆಯನ್ನ ಮಟ್ಟ ಹಾಕದೇ ಇದ್ರೆ ಬ್ರಿಟನ್ಗೆ ಗ್ರಹಚಾರ ಕಾದಿದೆ. ಅದಕ್ಕೂ ಮೊದಲು ಅದು ಎಚ್ಚೆತ್ಕೊಳ್ಬೇಕಾಗಿದೆ. ಜೊತೆಗೆ ಈ ವಿಚಾರದಲ್ಲಿ ಭಾರತ ಸರ್ಕಾರ ಕೂಡ ಬ್ರಿಟನ್ನೊಂದಿಗೆ ಬಹಳ ಕಠಿಣವಾಗಿ ವರ್ತಿಸಬೇಕಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.